ಇದೇ ತಿಂಗಳು 8ನೇ ತಾರೀಕು ನಮ್ಮ ಹುಬ್ಬಳ್ಳಿ ಟೌನ್ ಪೊಲೀಸ್ ಠಾಣಾ ಲಿಮಿಟ್ಸಲ್ಲಿ ಒಬ್ಬ ವ್ಯಕ್ತಿ, ಹೈದರಾಬಾದಿಂದ ಬರ್ತಿದ್ದಂಥ ಮಹಾರಾಷ್ಟ್ರ ಮೂಲದ ಒಬ್ಬ ವ್ಯಕ್ತಿಯನ್ನು ಕಾರಲ್ಲಿ ಅಡ್ಡಗಟ್ಬಿಟ್ಟು ಆ ನಂತರದಲ್ಲಿ ಅವ್ರನ್ನ ಹುಬ್ಬಳ್ಳಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಅವ್ರ ಹತ್ರ ಇದ್ದಿದ್ದು ಹಣ ಮತ್ತು ಮೊಬೈಲು ಸೇರಿದಂತೆ ಇತರೆ ವ್ಯಾಲ್ಯೂಬಲ್ಸ್ ಸುಮಾರು 8.5 ಲಕ್ಷದ ವ್ಯಾಲ್ಯೂಬಲ್ಸನ್ನು ದೋಚ್ಕೊಂಡು ಓಡಿ ಹೋಗಿದ್ದರು. ಈ ಒಂದು ಕೃತ್ಯದಲ್ಲಿ 10-12ಕ್ಕೂ ಹೆಚ್ಚು ಜನ ಎರಡು ಗಾಡೀಲಿ ಬಂದಿದ್ದರು ಅನ್ನುವಂಥದ್ದು ಮಾಹಿತಿ ನಮಗೆ ತಿಳಿದು ಬಂದಿತ್ತು. ಅದರ ಹಿನ್ನೆಲೆಯಲ್ಲಿ ನಾವು ಹುಬ್ಬಳ್ಳಿ ಶಹರದಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಈ ಒಂದು ಪ್ರಕರಣ ಅತ್ಯಂತ ಗಂಭೀರ ಪ್ರಕರಣ ಆಗಿರೋದ್ರಿಂದ ಮತ್ತು ಹೈದರಾಬಾದು, ಮಹಾರಾಷ್ಟ್ರ ಈ ಭಾಗದ ವಿಕ್ಟಿಮ್ಸು ಮತ್ತು ಮೂವ್ಮೆಂಟ್ ಆಗಿರೋದ್ರಿಂದ CCBಗೆ ಪ್ರಕರಣವನ್ನು ವರ್ಗಾವಣೆ ಮಾಡಿದ್ವಿ. ಅದರ ಹಿನ್ನೆಲೆಯಲ್ಲಿ ಈ ಪ್ರಕರಣದ ಇಬ್ಬರು ಪ್ರಮುಖ ಆರೋಪಿಗಳು, ಫಾರೂಕ್ ಅಂತ ಒಬ್ಬ, ಇನ್ನೊಬ್ಬ ಭರತ್ ಅಂತ ಇಬ್ಬರು ಆರೋಪಿಗಳನ್ನು ನಮ್ಮವರು ಅರೆಸ್ಟ್ ಮಾಡಿಕೊಂಡು ಇವತ್ತು ಸ್ಥಳ ಪಂಚನಾಮೆ ಮತ್ತು ಆಯುಧಗಳು ಏನು ಉಪಯೋಗಿಸಿದ್ರು ಅದರ ಒಂದು ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ಅವರು ಏಕಾಏಕಿ ನಮ್ಮ ಪೊಲೀಸ್ ಸಿಬ್ಬಂದಿ ಮೇಲೆ, ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಓಡೋಗುವಂಥ ಸಂದರ್ಭದಲ್ಲಿ ಅತ್ಯಂತ ಸಮಯೋಚಿತವಾಗಿ ನಮ್ಮ ಧಾರವಾಡ ಟೌನ್ ಮಹಿಳಾ PSI Swati Murari ಅಂತ ಮತ್ತು ನಮ್ಮ CCB inspector Maruti Gullari ಅಂತ ಅವರು ಏರ್ ಫೈರ್ ಮಾಡಿ ವಾರ್ನ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ತಗ್ಗದೆ ಓಡಲಿಕ್ಕೆ ಮುಂದುವರೆದ ಸಂದರ್ಭದಲ್ಲಿ ಫಾರೂಕ್ ಮತ್ತು ಭರತ್ ಮೇಲೆ ಒಟ್ಟು 3 ರೌಂಡು ಫೈರ್ ಅವ್ರ ಮೇಲೆ ಮಾಡಿದ್ದಾರೆ. ಏರ್ ಫೈರ್ ಆದಮೇಲೆ ಅದರಲ್ಲಿ 2 ರೌಂಡು ಫಾರೂಕ್ಗೆ ಬಿದ್ದಿದೆ ಮತ್ತು 1 ರೌಂಡು ಭರತ್ ಅನ್ನೋನಿಗೆ ಬಿದ್ದಿದೆ. ಫಾರೂಕ್ ಅನ್ನುವಂಥ ಆರೋಪಿ 2001ರಿಂದ ಅವನ ಮೇಲೆ ಪ್ರಕರಣಗಳು ದಾಖಲಾಗಿದ್ದು, ಕೊಲೆ, ದರೋಡೆ, ಸುಲಿಗೆ ಸೇರಿದಂತೆ ಇವನ್ ಕಿಡ್ನ್ಯಾಪಿಂಗು ಮತ್ತು ಡೆಕಾಯಿಟಿ ಕೇಸಸ್ ಎಲ್ಲ ದಾಖಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ಸಾಕಷ್ಟು ಕೇಸ್ಗಳಿದ್ದಾವೆ, ಮಂಗಳೂರು ನಗರದಲ್ಲಿ ಸಾಕಷ್ಟು ಕೇಸ್ಗಳಿದ್ದಾವೆ, ಉತ್ತರ ಕನ್ನಡದ ಯಲ್ಲಾಪುರ ಸೇರಿದಂತೆ ಹುಬ್ಬಳ್ಳಿಯಲ್ಲಿಯೂ ಸೇರಿದಂತೆ ಭಾಳಷ್ಟು ಕಡೆ ಇವನ ಮೇಲೆ ಸುಮಾರು 16-17ಕ್ಕೂ ಈಗಾಗಲೇ ದಾಖಲಾಗಿರುವಂಥದ್ದು ನಮಗೆ ಗೊತ್ತಿರುವಂಥ ಪ್ರಕರಣಗಳಿದ್ದಾವೆ. ಅದನ್ನು ಹೊರತುಪಡಿಸಿ ಇನ್ನು ಹೊರ ರಾಜ್ಯಗಳಲ್ಲಿ ಇವ್ರ ಮೇಲೆ ಏನಾದರೂ ಆರೋಪಗಳಿದಾವ, ಕೇಸ್ಗಳಿದಾವ ಅನ್ನುವಂಥದ್ದು ಕೂಡ ಪತ್ತೆ ಮಾಡಬೇಕಾಗಿದೆ. ಅದೇ ರೀತಿ ಭರತ್ ಅಲಿಯಾಸ್ ಕುಟ್ಟ ಅಂತ ಇವನು ಕೂಡ ಮಂಗಳೂರು ಮೂಲದವನೇ ಇದ್ದಾನೆ. ಇವನ ಮೇಲೆ ಸದ್ಯಕ್ಕೆ ನಮಗೆ ತಿಳಿದಂತೆ 3 ರಾಬರಿ ಮತ್ತು ಡೆಕಾಯಿಟಿ ಪ್ರಕರಣಗಳು, 2 ಡೆಕಾಯಿಟಿ ಮತ್ತು 1 ರಾಬರಿ ಪ್ರಕರಣ ದಾಖಲಾಗಿರುವಂಥದ್ದು. ಉತ್ತರ ಕನ್ನಡದ ಯಲ್ಲಾಪುರ ಮತ್ತು ಹಾವೇರಿಯ ಬ್ಯಾಡಗಿ ಎರಡು ಅತ್ಯಂತ ಗಂಭೀರ ದರೋಡೆ ಪ್ರಕರಣಗಳು ಮತ್ತು ನಮ್ಮ ಒಂದು ಪ್ರಕರಣಗಳಲ್ಲಿ ದಾಖಲಾಗಿರುವಂಥದ್ದು ನಮಗೆ ಸದ್ಯಕ್ಕೆ ಮಾಹಿತಿ ತಿಳಿದಿದೆ. ವೆಪನ್ಸ್ ಅಂದರೆ ಇವ್ರ ಹತ್ರ ಇವರು ಹೇಳಿರುವಂಥ ಸದ್ಯದ ಡಿಸ್ಕ್ಲೋಷರಲ್ಲಿ ಈ ಲಾಂಗ್ಗಳು ಮತ್ತು ಲಾಂಗ್ ಮಚ್ಚುಗಳು ಅಂತಾರಲ್ಲ, ಆ ಥರದ್ದು ವೆಪನ್ಗಳಿತ್ತು. ಇವರು ಗಾಡೀಲಿ ಇಟ್ಕೊಂಡು ಅಫೆನ್ಸ್ ಮಾಡುವಂಥ ಸಂದರ್ಭದಲ್ಲಿ ತಿರುಗಿದ್ದಾರೆ ಅನ್ನುವಂಥದ್ದು. ಮತ್ತು ಈ ಒಂದು ಕೃತ್ಯದಲ್ಲಿ ಸುಮಾರು 12ರಿಂದ 15ಕ್ಕೂ ಹೆಚ್ಚು ಜನ ಭಾಗಿಯಾಗಿರುವಂಥ ಸಾಧ್ಯತೆ ಇದೆ. ಆ ಎಲ್ಲ ಆರೋಪಿಗಳನ್ನು ಆದಷ್ಟು ಬೇಗ ಪತ್ತೆ ಮಾಡಲಾಗುತ್ತೆ.
ಅಲ್ಲ, ಉಳಿದ ಅಸೋಸಿಯೇಟ್ ಇವ್ರು ಅರೆಸ್ಟ್ ಆಗಿದ್ದೆಲ್ಲಿ ಸರ್?
ಅಲರ್ಟ್ ಆಗ್ಬಿಡ್ತಾರಲ್ಲ, ಉಳಿದ ಆರೋಪಿಗಳಿಗೆ ಗೊತ್ತಾಗಿರುತ್ತೆ. ಇವಾಗ ಇವರಿಬ್ಬರದ್ದು ಅರೆಸ್ಟ್ ಆಗಿದೆ ಅಂತ ಗೊತ್ತಾದ್ಮೇಲೆ ಉಳಿದ ಆರೋಪಿಗೆ ಗೊತ್ತಾಗಿರುತ್ತೆ. ಇದರಲ್ಲಿ ಬೆಂಗಳೂರು, ಮಂಗಳೂರು ಮತ್ತು ಕೆಲವು ಆರೋಪಿಗಳು ಕೇರಳ ಮೂಲದವರು ಕೂಡ ಇದ್ದಾರೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ.
ಇವ್ರು ಅರೆಸ್ಟ್ ಆಗಿದ್ದೆಲ್ಲಿ ಸರ್?
ಇವ್ರನ್ನ ನಮ್ಮ ಅಧಿಕಾರಿಗಳು ಅರೆಸ್ಟ್ ಮಾಡಿ ಇವತ್ತು ಪಂಚನಾಮ ಮಾಡಲಿಕ್ಕೆ ಅಂತ ಇಲ್ಲಿ ಗೊಬ್ಬರ ಕ್ರಾಸಲ್ಲಿ ತೊಗೊಂಬಂದಾಗ ಈ ಒಂದು ಘಟನೆ ಆಗಿದೆ.
ಸರ್, ಬೇರೆ ಪೊಲೀಸರಿಗೆ ಏನಾದ್ರು ಬೇಕಾಗಿದ್ರ ಅಥವಾ ಅಲ್ಲಿ ಕೇಸ್ಗಳು ರನ್ನಿಂಗ್ ಇದಾವ?
ಈಗ ಬೆದರಿಕೆ ಇಲ್ಲ.
ಅದು ಪತ್ತೆ ಮಾಡಬೇಕು, ಯಾಕಂದರೆ 16-17 ಕೇಸ್ ಇದಾವೆ, ಅದರಲ್ಲಿ ಸಾಕಷ್ಟು 2023 ಕೇಸ್ ಇದೆ. ಈ ಭರತ್ ಅನ್ನೋನ್ ಮೇಲೆ ಯಲ್ಲಾಪುರ ಮತ್ತು ಬ್ಯಾಡಗಿಲ್ಲಿ ಇದೇ ರೀತಿ ದರೋಡೆ ಪ್ರಕರಣಗಳಲ್ಲಿ ಭಾಗವಹಿಸಿದ್ದಿದೆ.
ಇಲ್ಲಿ
ಇನ್ನು ಬೇರೆ ಪೊಲೀಸರಿಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ನಮ್ಮ ಸದ್ಯದ ತನಿಖೆ, ಯಾಕಂದರೆ ಅವ್ರನ್ನ ವಶಪಡಿಸ್ಕೊಂಡು ವಿಚಾರಣೆಗೆ ಒಳಪಡಿಸಿದ ನಂತರನೇ ಅವ್ರನ್ನ ಅರೆಸ್ಟ್ ಮಾಡಿ ಪಂಚನಾಮೆ ಕರ್ಕೊಂಡು ಹೋಗಿರುವಂಥದ್ದು.
ಯಾವ್ದಾದ್ರು ಕೇಸ್ಗಳು ಬೇರೆ
ಹುಬ್ಬಳ್ಳಿ ಧಾರವಾಡ ಲಿಮಿಟ್ಸಲ್ಲಿ ಬೇರೆ ದರೋಡೆ ಅಥವಾ ರಾಬರಿ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿರುವಂಥದ್ದು ಇನ್ನೂ ನಮಗೆ ತಿಳಿದು ಬಂದಿಲ್ಲ,
ಅಲ್ಲ, ಇಲ್ಲಿ ಯಾರ ಜೊತೆ ಲಿಂಕಲ್ಲಿ ಇದ್ದಾರೆ ಸರ್ ನಟೋರಿಯಸ್ಗಳು?
ಗೊತ್ತಿಲ್ಲ. ಅದನ್ನೆಲ್ಲ ಇನ್ನೂ ಭಾಳಷ್ಟು ಈಗ ಆರೋಪಿಗಳು ಹೆಂಗೆ ಮಾಡ್ತಾರೆ ಅಂತಂದರೆ, ನಿನಗೆ ಯಾರು ಗೊತ್ತು ಅಂತ ಕೇಳಿದರೆ ಯಾರೂ ಗೊತ್ತಿಲ್ಲ ಅಂತಾರೆ. ಯಾರಾದರೂ ಒಬ್ಬನಿಗೆ ಕನೆಕ್ಟ್ ಮಾಡಿಬಿಟ್ಟು ಇವ್ನು ಗೊತ್ತಂತಲ್ಲ ನೋಡು, ನಿನ್ನ ಮೊಬೈಲಲ್ಲಿ ಫೋಟೋ ಇದೆ ಅಂತಂದರೆ ಹೌದು ಸರ್ ಇವನೊಬ್ಬ ಗೊತ್ತು ಅಂತಾರೆ. ಸೊ ಹಂಗೆ ನಾವು ಬೇರೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ಅವ್ರನ್ನ ಇಂಟ್ರಾಗೇಷನ್ ಮಾಡಿದಾಗ, ಕ್ರಾಸ್ ಇಂಟ್ರಾಗೇಷನ್ ಮಾಡಿದಾಗ ಡಿಸ್ಕ್ಲೋಸರ್ ಮಾಡ್ತಾರೆ. ಮತ್ತು ಒಂದಂತೂ ಸತ್ಯ, ಇವರು ಭಾಗವಹಿಸಿರುವಂಥದ್ದು ಸಾಧ್ಯತೆ ಇದ್ದೇ ಇದೆ. ಯಾಕೆಂದರೆ ನಮ್ಮ ಇಂಟ್ರಾಗೇಷನಲ್ಲೂ ಕೂಡ ಇವರು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಈ ರೀತಿ ಕೃತ್ಯಗಳಲ್ಲಿ ಭಾಗವಹಿಸಿರೋದ್ರ ಬಗ್ಗೆ ಡಿಸ್ಕ್ಲೋಸರ್ ಹೇಳ್ತಾರೆ. ಬಟ್ ಯಾವುದೂ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. ಅದು ಮುಂದುವರೆದು ಆ ಎಲ್ಲೆಲ್ಲಿ ಡಿಸ್ಕ್ಲೋಸರ್ ಮಾಡಿದ್ದಾರೆ ಆ ವ್ಯಾಪ್ತಿಯ ಪೊಲೀಸ್ ಠಾಣೆ ಮತ್ತು ಜಿಲ್ಲೆ.